ಕಿಟ ಧಿಮಿಕಿಟ ಬಾಜ ಮೃದಂಗ ಧಿಮಿಕಿಟ ಧಿಮಿಕಿ ಬಾಜ ಮೃದಂಗ ಬ್ರಹ್ಮದಾಳಗರೇ ಗಜಾನನ ಬ್ರಹ್ಮದಾಳಗರೇ ಗಜಾನನ ತಾಂಡವನ್ನೃತ್ಯಗರೇ ಗಜಾನನ ತಾಂಡವನ್ ಅಂದಿನ ದಿನದೊಳು ಅಂದಿನ ದಿನದೊಳು ಚಂದ್ರಗೆ ಶಾಪವ ಅಂದಿನ ದಿನದೊಳು ಚಂದ್ರಗೆ ಶಾಪವ ಚಂದದಿ ನೀನಿತೆ ಗಜಾನನ ಚಂದದಿ ಚಂದದಿ ನೀನಿತೆ ಗಜಾನನ ತಾಂಡವನ್ನೃತ್ಯಗರೇ ಗಜಾನನ. ಕೈಲಾಸದೊಳು ಸೇರಿತು ಶಿವಗಣ ಕೈಲಾಸದೊಳು ಸೇರಿತು ಶಿವಗಣ ಮಧ್ಯೆ ಶಿವಗೌರಿ ಗಜಾನನ ಮಧ್ಯೆ ಶಿವಗೌರಿ ಗಜಾನನ ತಾಂಡವನ್ನೃತ್ಯಗರೇ ಗಜಾನನ ತಾಂಡವನ್ನೃತ್ಯಗರೇ ಗಜಾನನ. ಅಂದಿನ ದಿನದೊಳು ಚಂದ್ರಗೆ ಶಾಪವ ಅಂದಿನ ದಿನದೊಳು ಚಂದ್ರಗೆ ಶಾಪವ ಚಂದದಿ ನೀನಿತೆ ಗಜಾನನ ಚಂದದಿ ನೀನಿತೆ ಗಜಾನನ ತಾಂಡವನ್ನೃತ್ಯಗರೇ ಗಜಾನನ ತಾಂಡವನ್ನೃತ್ಯಗರೇ ಗಜಾ. ಶನಿದೇವರ ಪಾದಕ್ಕೆ ಗೋವಿಂದ, ನವಗ್ರಹಗಳ ಪಾದಕ್ಕೆ ಗೋವಿಂದ, ಭಕ್ತರನ್ನುದ್ಧಾರ ಮಾಡು ಗೋವಿಂದ. ಜಯ ನಮ ಪಾರ್ವತೀ ಪತೆಯೇ ಹರ ಹರ. ಕೀರ್ತನಾರಂಭ ಕಾಲದಲ್ಲಿ ಪ್ರಾಜ್ಞ ಮಹಿಳೆಯರಾಗ್ತಕ್ಕಂಥವರು ಕೃಷ್ಣ ಹೇ ಕೃಷ್ಣ, ಮುಕುಂದ, ಕೇಶವ, ಅಚ್ಯುತ, ಅನಂತ ಎಂಬುದಾಗಿ ಹಲವಾರು ಕೀರ್ತಿಗಳಿಂದ ಕೀರ್ತಿಸಿ ಆರಾಧಿಸಿ ಭಗವಂತನನ್ನು ಭಜಿಸಿ ಭಜನೆ ಮಾಡುವುದಕ್ಕೆ ಹರಿಕಥಾ ಎಂಬುದಾಗಿ ಯಾವ ಮಹಾಜ್ಞಾನಿಗಳು ಅಪ್ಪಣೆ ಮಾಡಿದ್ದಾರೆ. ಯಾವ ಜಗನ್ನಾಟಕ ಸೂತ್ರದಾಗಿದ್ದ ಪರಮಾತ್ಮ ಈ ಪ್ರಪಂಚದಲ್ಲಿ 84 ಲಕ್ಷ ಜೀವರಾಶಿ ಸೃಷ್ಟಿ ಮಾಡಿದ್ದಾನೆ. ಈ 84 ಲಕ್ಷ ಜೀವರಾಶಿಗಳಲ್ಲಿ ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಜರಾಜ 21 ಲಕ್ಷ. ಯಾವ ಭಗವಂತ ನಾಲ್ಕು ಭಾಗವಾಗಿ ವಿಂಗಡಿಸಿದ. ಅಂಡಜವೆಂದರೆ ಮೊಟ್ಟೆಯಿಂದ ಹೊಡೆದು ಮರಿಯಾಗ್ತಕ್ಕಂತಹ ಜೀವಿಗಳಿಗೆ ಅಂಡಜವೆಂತಲೂ, ಪಿಂಡಜ ಅಂದರೆ ಹಸು ಮಾನವನ ಗರ್ಭಕ್ಕೆ ಹೋಗ್ತಕ್ಕಂಥ ಹುಟ್ಟತಕ್ಕಂಥ ಪ್ರಾಣಿಗಳಿಗೆ ಪಿಂಡಜವೆಂತಲೂ, ಜಲಜ ನೀರಿನಿಂದ ಬೆವರಿನ ಉತ್ಪತ್ತಿ ಆಗ್ತ ಪ್ರಾಣಿಗಳಿಗೆ ಜಲಜವೆಂತಲೂ, ಜರಾಜ ಅಂದರೆ ಈ ಪ್ರಪಂಚದಲ್ಲಿ ಬೆಳ್ತಕ್ಕಂಥ ಗಿಡ ಮರ ಇತ್ಯಾದಿಗಳಿಗೆಲ್ಲ ಜರಾಜ ಎಂಬುದಾಗಿ ಸಿಕ್ಕಿದ್ದಾನೆ. ಈ 84 ಲಕ್ಷ ಜೀವರಾಶಿಗಳಲ್ಲಿ ಅತಿ ಶ್ರೇಷ್ಠವಾದ ಜನ್ಮ ಯಾವುದು ಅಂದರೆ, ಇದಕ್ಕೆ ಪುರಂದಾಸರು ಹೇಳ್ತಾರೆ, ದುರ್ಲಭಂ ಮಾನಸ ಜನ್ಮ ಈ ಮಾನವನ ಜನ್ಮವೇ ದುರ್ಲಭ. ಅಂದ್ರೆ ಯಾರು ಹೊರಗಡೆ ಗಲಾಟೆ ಮಾಡಿ ಈ ಕಡೆ ಬಂದ್ರೆ, ಮಾನವ ಜನ್ಮ ಬಹು ದೊಡ್ಡದ್ರಣ್ಣ, ಇದನ್ನು ಹಾನಿ ಮಾಡಿಕೊಳ್ಳಬೇಡ್ರೋ ನಮ್ಮಣ್ಣ ಅಂದ್ರು. ಯಾತಕ್ಕಾಗಿ ಇವನನ್ನು ದೊಡ್ಡವನು ಅಂದ್ರು? ದಪ್ಪಗವನೇ ಅಂತಲ, ಇಲ್ಲ ಎತ್ತರವಾಗವನೇ ಅಂತಲ? ಯಾವುದಕ್ಕೂ ಅಲ್ಲ. ಭಗವಂತ ಎಲ್ಲ ಪಶು ಪಕ್ಷಿಗಳಿಗಿಂತ, ಕ್ರಿಮಿಕೀಟಗಳಿಗಿಂತ, ನರಿನಾಯಿಗಳಿಗಿಂತ ಒಂದು ಅಪರೂಪವಾದ ಒಂದು ವಸ್ತುವನ್ನು ಕೊಟ್ಟಿದ್ದಾನೆ. ಯಾವುದನ್ನ? ಜ್ಞಾನ. ಆ ಜ್ಞಾನದಿಂದ ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು, ಸತ್ಯವೇನು, ಅಸತ್ಯವೇನು, ಧರ್ಮವೇನು ಅರಿತು ಬಾಳತಕ್ಕಂಥ ನಮಗೆ ಶಕ್ತಿಯನ್ನು ಕೊಟ್ಟಿದ್ದಾನೆ. ಅದನ್ನು ನಾವು ಹೊರತುಕೋಬೇಕು. ಮರೆತು ಮಾನವರಾಗದೆ ಹರಿತು ನೀನು ಶರಣನಾಗು. ಇದನ್ನೆಲ್ಲ ತಾನು ಅರ್ಥ ಮಾಡ್ಕೋಬೇಕಾದ್ರೆ ಮನುಷ್ಯನಿಗೆ ಈ ಜ್ಞಾನ ಸಂಪತ್ತಿರಬೇಕು. ಇದು ಯಾವ ಅಂಗಡಿಲೂ ಮಾರುವಂಥ ವಸ್ತುವಲ್ಲ ಯಜಮಾನ್ರೆ, ಯಾವ ಮಾರ್ಕೆಟ್ಗೆ ದುಡ್ಡು ಕೊಟ್ಟು ಕೊಂಡ್ಕೊಬರಕ್ಕೆ ಸಾಧ್ಯವಿಲ್ಲ. ಮನುಷ್ಯ ತಾನು ಜ್ಞಾನವಂತನಾಗಬೇಕಾದ್ರೆ ದೊಡ್ಡವನು ಮಾತು ಹೇಳ್ತಾರೆ, ದೇಶ ಸುತ್ತಬೇಕೋ ಕೋಶ ಓದಬೇಕೋ.
ದೇಶ ಸುತ್ತಾಡಬೇಕು, ಇಲ್ಲವೇ ಕೋಶವನ್ನು ಓದಬೇಕು. ಆಗ ಮಾನವನಿಗೆ ಜ್ಞಾನ ಪ್ರಾಪ್ತಿಯಾಗುತ್ತೆ ಅಂತ ಹೇಳಿದ್ದಾರೆ. ಈ ಅಲ್ಪಾಯುಷ್ಯವಂತರ ನಾವುಗಳು ದೇಶ ಸುತ್ತೋದಕ್ಕಾಗಲಿ ಕೋಶವನ್ನು ಓದಕ್ಕಾಗಲಿ ಸಾಧ್ಯವಿಲ್ಲ. ಮಾನವ, ನೀನು ಈ ಮೂರು ಪದವನಾರು ಅರ್ಥ ಮಾಡಿಕೊಂಡು ದೊಡ್ಡವರು. ಯಾವ ಪದಗಳನ್ನ? ತಿಳಿ, ಉಳಿ, ಕಳೆ. ಈ ತೆಳಿ ಅಂದರೆ ತೆಳಗ್ತಕ್ಕಂಥ ನೀರಲ್ಲ, ಉಳಿ ಅಂದರೆ ಈ ಸಾರಿಗೆ ಹಾಕೋ ಹುಣಸೆಕಾಯಿ ಕಣವ, ಕಳೆ ಅಂದರೆ ಗದ್ದೆ ತೋಟದಲ್ಲಿ ಬೆಳತಕ್ಕಂಥ ಸತ್ಯ ಅಲ್ಲ. ತಿಳಿ, ಹಲವಾರು ರಾಮಾಯಣ ಮಹಾಭಾರತ ಹಲವಾರು ಸತ್ಯಸಂಧರ ಚರಿತ್ರೆಗಳನ್ನ ಭಗವಂತನ ಲೀಲೆಯನ್ನು ನೀನು ಕೇಳಿ ತಿಳಿ, ನಿನ್ನ ಜೀವನದ ನೆಲೆ ಯಾವುದು ನನಗೆ ತಿಳಿ. ಉಳಿ, ಹೇ ಮಾನವ, ನೀನು ಈ ಪ್ರಪಂಚ ಹುಟ್ಟೋದಕ್ಕೆ ಏನೋ ಉಳಿಸಿದ್ಯಪ್ಪ, ತೋರ್ಸಕ್ಕೇನೋ ಬೇಕಾದಷ್ಟಿದೆ. ಲೆಕ್ಕ ಹಾಕೊಂಡು ಹೋಗ್ತಾ ಇದ್ರೆ ಹೊಲ ನಂದು, ಮನೆಯನೊಂದು, ಮಠಾನೊಂದು, ಹೆಂಡತಿ, ಮಕ್ಕಳು, ಬಂಧುಗಳು, ಬಾಂಧವರು, ನೆಂಟರು, ಇಷ್ಟರು, ಸ್ನೇಹಿತರು, ಇದೆಲ್ಲವೂ ನನ್ನದೇ. ಎಲ್ಲಿನವರೆಗೆ
ಪ್ರಾಣ ಇರೋವರೆಗೂ, ಜೀವ ಇರೋವರೆಗೂ.
ಇವರೆಲ್ಲ ನಮಗೆ ಎಲ್ಲಿನವರೆಗೆ ಅಂದರೆ ಮಣ್ಣಿಗೋ ಬೆಂಕಿಗೋ ಹಾಕೋ ತನಕ ಮಾತ್ರ.
ಜೀವ ಇರೋಗಿದ್ದ
ಅಲ್ಲಿಂದ ಆಚೆಗೆ ಬರ್ತಾರಾ?
ಇಲ್ಲ.
ಯಾಕೆ ಬಡ್ದಾಡ್ತಿ ತಮ್ಮ ಮಾಯೆ ನೆಚ್ಚೆ ಸಂಸಾರ ನೆಚ್ಚೆ, ನೀನೋಗೋದರಿಯೇ ತಮ್ಮ ಕಣ್ಣ ಮೋಚೆ ಮಣ್ಣ ಮೋಚೆ. ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ ಮಾಯೆ ನೆಚ್ಚೆ ಸಂಸಾರ ನೆಚ್ಚೆ, ನೀನೋಗೋದರಿಯೇ ತಮ್ಮ ಕಣ್ಣ ಮೋಚೆ ಮಣ್ಣ ಮೋಚೆ. ಹೆಂಡ್ರು ಮಕ್ಕಳಿರುವರು ತಮ್ಮ ಎಲ್ಲಿ ತನಕ, ಹೆಂಡ್ರು ಮಕ್ಕಳಿರುವರು ತಮ್ಮ ಎಲ್ಲಿ ತನಕ, ಇದ್ರೆ ತಿಂಬೋ ತನಕ, ಇದ್ರೆ ತಿಂಬೋ ತನಕ, ಸತ್ತಾಗ ಬರುವರು ತಮ್ಮ, ಸತ್ತಾಗ ಬರುವರು ತಮ್ಮ ಕುಡಿ ತನಕ ಮಣ್ಣುಚ್ಚೋ ತನಕ, ಸತ್ತಾಗ ಬರುವರ ತಮ್ಮ. ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ ಮಾಯೆ ನೆಚ್ಚೆ ಸಂಸಾರ ನೆಚ್ಚೆ, ನೀನೋಗೋದರಿಯೇ ತಮ್ಮ ಕಣ್ಣ ಮೋಚೆ ಮಣ್ಣ ಮೋಚೆ.
ಹೆಣ್ಣು ಒಂದು ಮಣ್ಣು ನಿನ್ನದು ಎಲ್ಲಿ ತನಕ, ಹೆಣ್ಣು ಒಂದು ಮಣ್ಣು ನಿನ್ನದು ಎಲ್ಲಿ ತನಕ, ಬದುಕಿ ಬೆಳೆಯೋ ತನಕ, ಬದುಕಿ ಬೆಳೆಯೋ ತನಕ, ನಿನ್ನಾಸೆ ಪ್ರಾಣ ಪಕ್ಷಿ ಹಾರೋ ತನಕ, ನಿನ್ನಾಸೆ ಪ್ರಾಣ ಪಕ್ಷಿ ನಿನ್ನ ಕೊರಳಿಗೆ ತುಳುಕೆ ಬೀಳೋ ತನಕ, ನಿನ್ನ ಕೊರಳಿಗೆ ತುಳುಕೆ ಬೀಳೋ ತನಕ. ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ, ಮಾಯೆ ನೆಚ್ಚೆ ಸಂಸಾರ ನೆಚ್ಚೆ, ನೀನೋಗೋ ದರಿಯೇ ತಮ್ಮ ಕಣ್ಣ ಮುಚ್ಚೆ ನಿನ್ನ. ಏನೇ ಇದ್ರೂ ಕೂಡ ಹೆಂಡತಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ನಾವು ಗಳಿಸಿದ ಸ್ನೇಹಿತರಾಗಿರ್ಬೋದು, ನಾವು ಕೂಡಿಟ್ಟ ಹಣವಾಗಿರಬಹುದು, ಯಾವುದು ಕೂಡ ನಮ್ಮ ಬೆನ್ನ ಹಿಂದೆ ಯಾವುದು ಬರೋದಿಲ್ಲ. ನಮ್ಮ ಬೆನ್ನ ಹಿಂದೆ ಬರ್ತಕ್ಕಂಥದ್ದು ಯಾವುದು? ನೀನು ಮಾಡುವಂಥ ದಾನ, ನೀನು ಮಾಡುವಂಥ ಧರ್ಮ, ನೀನು ಮಾಡುವಂಥ ಪರೋಪಕಾರಗಳು ಕಾಪಾಡಕ್ಕೆ ವಿನಃ ಬೇರೆ ಯಾರು ಕಾಪಾಡೋದಿಲ್ಲ. ನಿನ್ನ ಬೆನ್ನಿಂದ ಬರ್ತಕ್ಕಂಥವ್ರಲ್ಲ.
ದುಡ್ಡು ದುಡ್ಡು ಬರೋದು.
ಅಂತಹ ದುಡ್ಡು ಬ್ಯಾಂಕ್ನವ್ರು ಅಲ್ಲಿಗೆ ತಂದು ಕೊಡ್ತಾರೆ, ಚೆಕ್ ತಗೊಂಡು
ಅವರೇ ಮನೆ ತಕ್ಕ ತರ್ತಾರಲ್ಲ,
ಅಲ್ಲಿಗೆ ಅಲ್ಲಿಗೆ ತಂದು ಕೊಡ್ತಾರೆ.
ಅಲ್ಲಿಗೆ ಅಲ್ಲಿಗೆ ಸ್ವರ್ಗ ನರಕ ಅಂತ ನಾವೇನು ಹೇಳ್ತೀವೋ ಅಲ್ಲಿಗೆ ತಂದು ಕೊಟ್ಬಿಡ್ತಾರೆ.
ಅಲ್ಲಿಗೆ ಅಲ್ಲಿಗೆ ಕೊಡೋದು.
ಹೇ ಮಾನವ, ನಿನ್ನ ಹೆಸರನ್ನು ಉಳಿಸ್ಕೋ. ಇದು ಯಾರು ಕಟ್ಟಿದ ಕಟ್ಟೆ, ಯಾರು ನೆಟ್ಟ ಮರ, ಯಾರು ಕಟ್ಟಿದ ದೇವಸ್ಥಾನ? ಇಂಥ ಪುಣ್ಯಾತ್ಮರು, ಇಂಥ ಯಜಮಾನರು ಹುಟ್ಟಿದ್ರಪ್ಪ, ಅವ್ರು ಕಟ್ಟಿಸಿದಂಥದ್ದು ದೇವಸ್ಥಾನ ಇದು, ಅವ್ರು ಕಟ್ಟಿದಂಥ ಕೆರೆ, ಅವ್ರು ಕಟ್ಟಿದಂಥ ಜಗಲಿ, ಅವ್ರು ನೆಟ್ಟಂಥ ಮರ.
ಏನು ಮಾಡಿ
ಆ ಹೆಸರು ಮಾತ್ರ ಹುಡುಕಬೇಕೆ ವಿನಃ ಉಸಿರು ನಿಂತ ಮೇಲೆ ಹೆಸರು ಮಾತ್ರ ಹುಡುಕಬೇಕಷ್ಟೇನೆ.
ಬಿದ್ದೋಗ್ಬಿಡ್ತದೆ.
ಅಂತಹ ಹೆಸರನ್ನು ಉಳಿಸು. ಕಳೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಅಂತಕ್ಕಂಥ ಹರಿಷಡ್ಗಳನ್ನು ಕಳೆದು ಹಾಕಬೇಕು. ಕರಿಮಣಿ ಕಾಲುಂಗರವ ಕಂಡರೆ ಅಭಿವಂದಿಸಿ ಮುಂದೆ ನಡೆಯುವಂತ ಹೇಳಿದ್ರು ದೊಡ್ಡವರು. ಅವಳು ಬೇರೊಬ್ಬಳ ಸತಿ ಆಗಿರ್ತಾಳೆ, ನಮಗೆ ಅವಳು ತಾಯಿ ಆಗಬೇಕು. ಆ ತಾಯಿ ಅಂತಕ್ಕಂಥ ಮಮತೆಯಿಂದ ಆ ಕರಿಮಣಿ ಕಾಲುಂಗುರವನ್ನು ಕಂಡಾಗ ನಮಸ್ಕಾರ ಮಾಡ್ಕೊಂಡು ಮುಂದೆ ಹೋದರೆ ನಿನಗೆ ಶ್ರೇಯಸ್ಸಾಗುತ್ತೆ ಅಂತಾರೆ. ಅದ್ರಿಗೆ ಸ್ವಲ್ಪ ವ್ಯತ್ಯಾಸ ಆಗುತ್ತದೆ.
ದೂರದಲ್ಲಿ ಹೋಯ್ತಾ ಇರಲಿ ಅಣ್ಣ ತಂಗಿ, ಇಲ್ಲಿಂದಲೇ ಬೆಳೆಸಿ ತೋರಿಸ್ತಾರೆ, ಇಬ್ರು ಒಳ್ಳೆ ಜೋಡಿ ಕಣಯ್ಯ, ಒಳ್ಳೆ ಪಗಡದಸ್ತ ಜೋಡಿ. ಹಣ್ಣು ತಂಗಿಗೂ ಜೋಡಿ ಗಂಟು ಹಾಕಬರ್ತದೆ ಅಂಥ ಕಾಲ. ಪರಸ ತನ್ನ ಮಣ್ಣಿನ ಗೆಡ್ಡೆದಿ ನೋಡು, ಈಗದಲ್ಲಿ ಕೀರ್ತಿಯನ್ನು ಪರದಲ್ಲಿ ಸದ್ಗತಿಯನ್ನು ಕೊಡ್ತಕ್ಕಂಥ ಪರಾಪರಸ್ವಾಗಿ ಭಗವಂತನ ಧ್ಯಾನ ಮಾಡುವಂತಾರೆ. ಈ ಕಲಿಯುಗದಲ್ಲಿ ಏನಾಗಿದೆ ಅಂದರೆ, ಎಲ್ಲಿದ್ದಾನ್ರಿ ದೇವರು? ದೇವರೇ ಇಲ್ಲ. ಇನ್ನೊಂದು ಸಾರಿ ಕೊರೋನಾ ಬಂದು ನೋಡಪ್ಪ ದೇವರಿಲ್ಲ ಎದ್ದಾನ ಅಂತ ಅರ್ಥವಾಗುತ್ತೆ. ಹಾಗೆ ಯಾವ ಹೆಂಡತಿ, ಯಾವ ಮಕ್ಕಳು, ಯಾವ ಹಣ, ಯಾವ ಮನೆ, ಯಾವುದೂ ಲೆಕ್ಕಕ್ಕೆ ಹಾಕಲಿಲ್ಲ. ಎಷ್ಟೋ ಸಾವಿರ ಸಾವಿರ ಹೆಣಗಳನ್ನು ಒಂದೇ ಗುಂಡಿಗೆ ತಗೊಂಡೋಗಿ ಹೇಳಿದ್ಬಿಟ್ರು. ಆಗ ಎಷ್ಟೋ ಜನಕ್ಕೆ ದೇವರಿದ್ದಾನೆ ಅಂತಕ್ಕಂಥ ವಿಚಾರ ಅರಿವಾಗಿತ್ತು.
ನೀರು.
ಆದರೆ ಸ್ವಾಮಿಯ ನಂಬಿದ ಭಕ್ತರಿಗೆಂದಿಗೋ ಬಾರದೋ ಕಷ್ಟಗಳು. ಸ್ವಾಮಿಯ ನಂಬಿದ ಭಕ್ತರಿಗೆಂದಿಗೋ ಬಾರದೋ ಕಷ್ಟಗಳು. ಕಾಮಿತ ಫಲವೀವ ಕರುಣಾಮಯನ, ಕಾಮಿತ ಫಲವೀವ ಕರುಣಾಮಯನ ಪ್ರೇಮದಿ ಭಜಿಸಿದ ಭಕ್ತರಿಗೆ ತಾ. ಸ್ವಾಮಿಯ ನಂಬಿದ ಭಕ್ತರಿಗೆ ಬಾರದೋ ಕಷ್ಟಗಳು. ಕರಳ ಪ್ರಹ್ಲಾದನು ಹರಿ ಹರಿ ಎಂದೋಡೆ ನಾರಾಯಣ ನಾರಾಯಣ ನಾರಾಯಣ.
ಕರಳ ಪ್ರಹ್ಲಾದನು ಹರಿಹರಿ ಎಂದೊಡೆ ಭರದಿ ಕಂಬದಿ ಬಂದೋ ಪೊರೆಯಲಿಲ್ಲವೇ. ವರಧ್ರುವ ಪಾಂಚಾಲಿ ಆಗಲೆಗೆದ ಮೋಕ್ಷವನ್ನು ಕೊಟ್ಟು ಪೊರೆಯಲಿಲ್ಲವೇ ಸ್ವಾಮಿಯ ಭಕ್ತರಿಗೆಂದಿಗೂ ಬಾರದೋ ಕಷ್ಟಗಳು. ನೋಡಿ, ಆ ಭಗವಂತನನ್ನು ನಂಬಿದಂಥ ಭಕ್ತರಿಗೆ ಬಾರದಯ್ಯ ಕಷ್ಟಗಳು. ಕಡುಕೋಪದಿಂ ಕಳಲು ಕಡುಗವನ್ನು ಪಿಡಿದು ನಿನ್ನೊಡೆಯ ನೆಲ್ಲಿಗಂದು ಆರ್ಭಟಿಸಿ ಇಳಿದಾಗ ಸರಗದಿಂದ ಕಂಬದಿಂದ ಒಡೆದು ಬಂದು ಸೀಮಾವತಾರದಲ್ಲಿ ಆ ಭಕ್ತ ಶಿರೋಮಣಿಯಾದ ಭಕ್ತ ಪ್ರಹ್ಲಾದನ ಕಾಪಾಡಿದ್ದಾನೆ. ನಂಬಿದ ಕಬೀರನಿಗೆ ಮಗ್ಗದ ಮೇಲೆ ಕುಳಿತುಕೊಂಡು ತಾನು ಬಟ್ಟೆನ ನೇಯ್ದುಬಿಟ್ಟ ಪರಮಾತ್ಮ. ನಂಬಿದಂಥ ಸತಿ ಸಕುಬಾಯಿಯ ಮನೆಯ ಗಂಡನಾಗಿ ತಾನೇ ಸೇವೆಯನ್ನು ಮಾಡಿದ. ನಂಬಿದಂಥ ಮಹಾತಾಯಿಯ ದ್ರುಪದ ನಂದಿನಿಯ ಮಾನ ಹೋಗುವ ಕಾಲದಲ್ಲಿ ಅಕ್ಷಯಾಂಬರನ್ನು ಕೊಟ್ಟು ತಾನು ಮಾನ ರಕ್ಷಣೆ ಮಾಡಿಕೊಂಡ. ಅಂತಹ ಭಗವಂತ ನಂಬಿದ ಭಕ್ತರನ್ನ ತಾನೆಂದಿಗೂ ಕೈ ಬಿಡುವುದಿಲ್ಲ ಅನ್ನೋದಕ್ಕೆ ಹಲವಾರು ಸಾಕ್ಷಿಗಳು, ಹಲವಾರು ಉದಾಹರಣೆಗಳಿವೆ. ಅದರಂತೆ ಇವತ್ತಿನ ದಿವಸ ಈ ಕಾಚಳ್ಳಿ ಗ್ರಾಮದಲ್ಲಿ ಯಜಮಾನರಾಗಿರ್ತಕ್ಕಂಥ
ಬಸವಮಯ್ಯ.
ಪುಟ್ಟಸ್ವಾಮಯ್ಯ,
ಮರಿಸ್ವಾಮಯ್ಯ.
ಮರಿಸ್ವಾಮಯ್ಯನವರ ಈ ಗೃಹದಲ್ಲಿ ಅವರ ಮಕ್ಕಳಾಗ್ತಕ್ಕಂಥ ಬೋರೇಗೌಡ, ಶ್ರೀಮತಿಯವರಾಗಿರ್ತಕ್ಕಂಥ ಮಧುಶ್ರೀಯವರು ಕಾರ್ತಿಕ ಮಾಸದ ಕಡೆ ದಿವಸ ಮಹಾಮಹಿಮನಾಗ್ತಕ್ಕಂಥ ಶನೇಶ್ವರ ಸ್ವಾಮಿಯನ್ನ
ಬೋರೇಗೌಡ. ಮಧುಶ್ರೀ. ಅದು ಆಫ್ ಮಾಡಿದೆ.
ಈ ಕುಣಿಗಲ್ ತಾಲೂಕು, ತುಮಕೂರು ಜಿಲ್ಲೆ, ಈ ಕಾಚಳ್ಳಿ ಗ್ರಾಮದಲ್ಲಿ ಮರಿಸ್ವಾಮಿನವರ ಗೃಹದಲ್ಲಿ ಆ ಮಹಾಮಹಿಮನಾಗ್ತಕ್ಕಂಥ ಶನೇಶ್ವರ ಸ್ವಾಮಿಯನ್ನ, ಆ ಭಗವಂತನ ಚರಿತ್ರೆಯನ್ನ, ಆ ಶನೇಶ್ವರ ಸ್ವಾಮಿ ಪ್ರಚಂಡ ಲೀಲೆಯನ್ನ ಆಲಿಸಬೇಕು, ಕೇಳಬೇಕು.
ಬೇರೆ ಬೇರೆ ಲೈಟ್ ಹಾಕಿ. ಕತ್ಲೆ ಮಾಡಬೇಡಿ ದೇವ್ರ ಮುಂದೆ.
ಬರುವ ದುರಿತ ದೋಷವನ್ನು ಭಗವಂತ ದೂರ ಮಾಡಬೇಕು, ನಮಗೆ ಮುಂದೆ ಪುಣ್ಯಪ್ರದವನ್ನು ತಂದುಕೊಡಬೇಕು ಅಂತ ಹೇಳಿ ನಮ್ಮನ್ನೆಲ್ಲ ಬಹಳ ದೂರದಿಂದ ಬರಮಾಡಿಕೊಂಡಿದ್ದಾರೆ. ಭಗವಂತ ಅವರಿಗೆ ಅವರ ಮನೆ ಮಂದಿಗೆ ಆಯುರಾರೋಗ್ಯ ಆಯುಷು ಭಾಗ್ಯವನ್ನು ಕೊಟ್ಟು ಸುಖ ಶಾಂತಿ ನೆಮ್ಮದಿಯನ್ನು ಈ ಮನೆಯಲ್ಲಿ ನೆಲೆಸುವಂತೆ ಆ ಶನೇಶ್ವರ ಸ್ವಾಮಿ ಕರುಣಿಸಲಿ ಅಂತ ಹೇಳ್ತಾ ನಾವೀಗ ಕಥಾಭಾಗದ ಕಡೆ ಹೋಗೋಣ.
ಇದು ಮಗ
ಏಕೆಂದರೆ
ಈಗ ಹಾಲು ಹಾಕೊಡು.